ಸರ್ಕಾರ ಎದುರಿಸಬೇಕಾಗುತ್ತೆ ರಥಯಾತ್ರೆ ಮುಂದ್ಗಡೆ.
ಒಬ್ರು ಹೇಳಿದ್ರೆ ಅಲ್ಲಿ ಹಾವೇರಿಯಲ್ಲಿ ಕ್ರಾಂತಿಕರ ಯಾರ ಹತ್ರ ಬರ್ಲೆ, ಭಾಸ್ಕರಣ್ಣ ಬರ್ಲೆ, ಪ್ರಭುರಾಜ್ ಕೊಡ್ಲಿ ಬರ್ಲೆ, ಭೀಮಾ ಸೈನಿಕರು ಬರ್ಲೆ, ಅವ್ರನ್ನ ಕೊಲೆ ಮಾಡ್ತು ಅಂತ ಹೇಳಿದ್ರು. ಆದ್ರೆ ಕೊಲೆ ಮಾಡ್ಲಿಕ್ಕೆ ನನ್ನ ಸಮುದಾಯ ಬಿಡ್ಬೇಕಲ್ಲ. ನಮಗೆ ಗಟ್ಟಿಯಾಗಿ ನಮ್ಮ ಸುತ್ತ ನಿಂತುಕೊಂಡ್ರು, ನಮ್ಮ ರಕ್ಷಣೆ ಮಾಡ್ಕೊಂಡು ಈಗ ಧಾರವಾಡಕ್ಕೆ ಬಂದಿದ್ದೀವಿ. ಯಾವನು ಮುಟ್ಕೊಳಕ್ಕಾಗಿಲ್ಲ.
ಹೌದು ಹೌದು, ನಮ್ಮ ಧಾರವಾಡ ಹುಲಿಗಳು, ಇದು ಧಾರವಾಡದ ಯುವಕರ ಶಕ್ತಿ. ನಮ್ಮ ಕ್ರಾಂತಿಕ ರಥಯಾತ್ರೆ ಕೊಡ್ತಕ್ಕಂಥ ಬೆಂಬಲ ಸರ್ಕಾರಕ್ಕೆ ಎಚ್ಚರಿಕೆ ಆಗಲಿ. ಹೆಜ್ಜೆ ಹೆಜ್ಜೆಯಲ್ಲಿ ಆಗ್ತಕ್ಕ ಸರ್ಕಾರಕ್ಕೆ ಇದು.
ಈ ಒಳ ಮೀಸಲಾತಿ ಜಾರಿ ಮಾಡದೆ ಹೋದ್ರೆ ದಯವಿಟ್ಟು ಬಂದ್ರೆ ನೀವೆಲ್ಲರ ಜೊತೆ ಕೈ ತೋರಿಸ್ಬೇಕಾಗಿದೆ. ನಮ್ಮಲ್ಲಿ ಏನೇ ಪಕ್ಷಗಳಿರ್ಲಿ, ನಾವ್ ಯಾವುದೇ ಪಕ್ಷಕ್ಕೆ ಸೇರಿರ್ಲಿ, ನಮ್ದು ಯಾವುದೇ ಸಂಘಟನೆ ಇರ್ಲಿ, ಇದು ನಮ್ಮ ಸಮುದಾಯದ ಮಾದಿಗ ಸಮುದಾಯದ ಅಳಿವುಳಿವಿನ ಪ್ರಶ್ನೆ. ಸುಪ್ರೀಂ ಕೋರ್ಟ್ ಆದೇಶ ನೀಡಿದ್ರು ಸಹ ಈ ಸಮಾಜ ದ್ರೋಹಿ, ನನ್ನ ಮಾದಿಗ ಸಮುದಾಯ ದ್ರೋಹಿ ಈ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರು ಆದೇಶ ಮಾಡಲಿಲ್ಲ, ಒಳ ಮೀಸಲಾತಿ ಕೊಡ್ಲಿಲ್ಲ. ಆ ಒಳ ಮೀಸಲಾತಿ ಕೊಡದೇ ಇದ್ದಾಗ ನಮ್ಮದೇ ಸಮುದಾಯ ಇರ್ತಕ್ಕಂಥ ಸಚಿವರು ಸಹ ನಮ್ಮ ಜವಾಬ್ದಾರಿ ಯಾರು ಹೊತ್ಕೊಂಡಿದ್ರಲ್ಲ, ಯಾರು ಸಚಿವರಾಗಿದ್ದಾರಲ್ಲ, ಕೆ ಎಚ್ ಮುನಿಯಪ್ಪ ಆಗಿರ್ಲಿ, ಆರ್ ಬಿ ತಿಮ್ಮಾಪುರ ಆಗಿರ್ಲಿ, ಅವ್ರು ಯಾರು ಇದ್ರ ಬಗ್ಗೆ ಧ್ವನಿ ಎತ್ತಲ್ಲ ಸಚಿವ ಸಂಪುಟದಲ್ಲಿ. ಸುಪ್ರೀಂ ಕೋರ್ಟ್ ಹೇಳಿದೆ, ಹೌದು ಮಾದಿಗರು ಕೇಳ್ತಕ್ಕಂಥ ಸರಿಯಾಗಿದೆ, ಅವ್ರ ಪಾಲು ನೌಕರಿ, ಆ ಮಕ್ಕಳಿಗೆ ನೌಕರಿ ಸಿಗಬೇಕು, ಆ ಮಕ್ಕಳು ಡಾಕ್ಟರ್ ಆಗ್ಬೇಕು, ಆ ಮಾದಿಗ ಸಮುದಾಯದ ಮಕ್ಕಳು ಇಂಜಿನಿಯರ್ ಆಗ್ಬೇಕು, ಅವ್ರ ಪಾಲು ಅವ್ರಿಗೆ ಕೊಡ್ಬೇಕು ಅಂತಕ್ಕಂಥದ್ರ ಸುಪ್ರೀಂ ಕೋರ್ಟ್ ಆದೇಶ ಮಾಡಿತ್ತು. ಪೊಲೀಸ್ ಇಲಾಖೆ ದಯವಿಟ್ಟು ಮಾದಿಗರ ಆಕ್ರೋಶವನ್ನ ಎದುರಿಸಬೇಡಿ. ನಾವು ಸುಮಾರು ಆರು ಸಾವಿರ ಕಿಲೋಮೀಟರ್ ಬಂದಿದ್ರು ನಮ್ಮ ಸಮುದಾಯ ಕೇರಿಗೆ.
ಯಾರೊಬ್ಬ
ಇಲ್ಲಾಂದ್ರೆ ನಿಮ್ಮ ಪೊಲೀಸ್ ಸ್ಟೇಷನ್ ಬದಲು ಕಾರ್ಯಕ್ರಮ ಮಾಡ್ಬೇಕಾಗುತ್ತೆ.
ಎಲ್ಲಿ ಎದುರಿಂದ ಕರ್ಕವ ಎದುರಿಂದ ಡಿ ಜೆ ಎದುರಿಂದ ಏನ್ ರೆಡಿ.
ಒಂದ್ ಐದು ನಿಮಿಷ ತಡ್ಕೊಳ್ರಿ, ಏನು ಮುಗಿಲು ಹರಿದ್ಬಿಡಲ್ಲ. ಮೂವತ್ತೈದು ವರ್ಷಗಳಿಂದ ಈ ಕಾಂಗ್ರೆಸ್, ಈ ಬಿಜೆಪಿ, ಜೆಡಿಎಸ್ ನಾವು ಓಟ್ ಹಾಕ್ತಿರ್ವಲ್ಲ, ಆ ಓಟ್ ಹಾಕ್ತಕ್ಕಂತ ಆ ಮೂವರು ಮೂರು ಪಕ್ಷದವರೇ ನನ್ನ ಸಮುದಾಯಕ್ಕೆ ಮಹಾ ಮೋಸವನ್ನ ಮಾಡಿದ್ದಾರೆ, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್. ನಂತರದಲ್ಲಿ ಈ ಒಳ ಮೀಸಲಾತಿ ಇಷ್ಟು ಹೋರಾಟ ಮಾಡ್ತಿದ್ರು ಸಹ ಯಾವ ಸರ್ಕಾರ ನಮಗೆ ಸ್ಪಂದನೆ ಮಾಡಿರಲಿಲ್ಲ. ಕೊನೆಯದಾಗಿ ನಮಗೆ ಶಕ್ತಿ ಕೊಟ್ಟಿರ್ತಕ್ಕಂಥದ್ದು, ನಮಗೆ ಆಸರೆ ಆಗಿರ್ತಕ್ಕಂಥದ್ದು ಸುಪ್ರೀಂ ಕೋರ್ಟ್ ಆದೇಶ.
ಸುಪ್ರೀಂ ಕೋರ್ಟ್ ಹೇಳಿದೆ, ಹೌದು ಮಾದಿಗರು ಕೇಳ್ತಕ್ಕಂಥ ಸರಿಯಾಗಿದೆ, ಅವ್ರ ಪಾಲು ನೌಕರಿ, ಆ ಮಕ್ಕಳಿಗೆ ನೌಕರಿ ಸಿಗಬೇಕು, ಆ ಮಕ್ಕಳು ಡಾಕ್ಟರ್ ಆಗ್ಬೇಕು, ಆ ಮಾದಿಗ ಸಮುದಾಯದ ಮಕ್ಕಳು ಇಂಜಿನಿಯರ್ ಆಗ್ಬೇಕು, ಅವ್ರ ಪಾಲು ಅವ್ರಿಗೆ ಕೊಡ್ಬೇಕು ಅಂತಕ್ಕಂಥದನ್ನ ಸುಪ್ರೀಂ ಕೋರ್ಟ್ ಆದೇಶ ಮಾಡಿತ್ತು. ಸುಪ್ರೀಂ ಕೋರ್ಟ್ ಆದೇಶನ ಒಂಬತ್ತು ತಿಂಗಳ ಹಿಂದೆ ಪೊಲೀಸ್ ಇಲಾಖೆ ದಯವಿಟ್ಟು ಮಾದಿಗರ ಆಕ್ರೋಶವನ್ನ ಎದುರಿಸಬೇಡಿ. ನಾವು ಸುಮಾರು ಆರು ಸಾವಿರ ಕಿಲೋಮೀಟರ್ ಬಂದಿದ್ರು ಸಮುದಾಯ ಕೇರಿಗೆ,
ಯಾರದು ಸಾಂಗ್ ಅದ?
ಇಲ್ಲಾಂದ್ರೆ ನಿಮ್ಮ ಪೊಲೀಸ್ ಸ್ಟೇಷನ್ ಬದಲು ಕಾರ್ಯಕ್ರಮ ಮಾಡ್ಬೇಕಾಗುತ್ತೆ.
ಎದಕ್ಕೆ ಎದರಿಂದ ಅದು ಕಾರ್ಯಕ್ರಮ? ಎದರಿಂದ ಡಿ ಜೆ ಎದರಿಂದ ಏನ್ ರೇಟ್ಗೆ
ಒಂದ್ ಐದು ನಿಮಿಷ ತಡ್ಕೊಂಡ್ರೆ ಏನು ಮುಗಿಲು ಹರಿದ್ಬಿಡಲ್ಲ. ಹಾಗಾಗಿ ಸುಪ್ರೀಂ ಕೋರ್ಟ್ ಆದೇಶ ನೀಡಿದ್ರು ಸಹ ಈ ಸಮಾಜ ದ್ರೋಹಿ, ನನ್ನ ಮಾದಿಗ ಸಮುದಾಯ ದ್ರೋಹಿ, ಈ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರು ಆದೇಶ ಮಾಡಲಿಲ್ಲ, ಒಳ ಮೀಸಲಾತಿ ಕೊಡ್ಲಿಲ್ಲ.
ಅವ್ರು ಯಾರು?
ಆ ಒಳ ಮೀಸಲಾತಿ ಕೊಡದೇ ಇದ್ದಾಗ ನಮ್ಮದೇ ಸಮುದಾಯ ಇರ್ತಕ್ಕಂಥ ಸಚಿವರು ಸಹ, ನಮ್ಮ ಜವಾಬ್ದಾರಿ ಯಾರು ಹೊತ್ಕೊಂಡಿದ್ರಲ್ಲ, ಯಾರು ಸಚಿವರಾಗಿದ್ದಾರಲ್ಲ, ಕೆ ಎಚ್ ಮುನಿಯಪ್ಪ ಆಗಿರ್ಲಿ, ಆರ್ ಬಿ ತಿಮ್ಮಾಪುರ ಆಗಿರ್ಲಿ, ಅವ್ರು ಯಾರು ಇದ್ರ ಬಗ್ಗೆ ಧ್ವನಿ ಎತ್ತಲ್ಲ ಸಚಿವ ಸಂಪುಟದಲ್ಲಿ. ಸಿದ್ದರಾಮಯ್ಯನವರು ಹೇಳ್ದಂಗೆನೆ ಅವ್ರು ತಾಳ ಕೂತ್ಕೊಂಡ್ರು. ನನ್ನ ಮಕ್ಕಳಿಗೆ ಅನ್ಯಾಯ ಆಗುತ್ತೆ, ನನ್ನ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತೆ, ನನ್ನ ನೌಕರು ಬಾಂಧವರಿಗೆ ಅನ್ಯಾಯ ಆಗುತ್ತೆ, ಇದೆಲ್ಲ ನೋಡಿಕೊಂಡ್ರು ಸಹ ಯಾವುದೇ ನಮ್ಮ ಸಚಿವರು ಶಾಸಕರು ಅದನ್ನ ಖಂಡಿಸದೇ ಇರುವಾಗ ಎಚ್ಚರಗೊಂಡಿರ್ತಕ್ಕಂಥದ್ದು ಅಣ್ಣ B R Bhaskar Prasad ಅವರ ನೇತೃತ್ವದ ಭೀಮಾ ಸೇನಾನಿಗಳು. ಯಾವುದೇ ಸಚಿವರು ಮಾಡಲಿಲ್ಲ, ಯಾರು ಎಂ ಎಲ್ ಎ ಕೇಳಲ್ಲ, ನನ್ನ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ, ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ, ನೀವೇನ್ ಮಾಡ್ತಾ ಇದ್ರಿ mister K H Muniyappa, mister R B Timmapur ಅಂತೇಳಿ ಗಟ್ಟದಿಯಾಗಿ ಕೂಗಾಕಿರ್ತಕ್ಕಂಥವ್ರು ಅಣ್ಣ B R Bhaskar Prasad ಅವರು. ಆದ್ರೆ ಅಷ್ಟೇ ಕೂಗಾಕಿ ನಾವು ಸುಮ್ಮನೆ ಕುಂದಿರ್ಲಿಲ್ಲ. ನಾವ್ ಹೇಳಿದ್ವಿ, ಅವ್ರು ಯಾರೇ ಆಗಿರ್ಲಿ, ಅವ್ರು ಯಾರೇ ಆಗಿರ್ಲಿ, ನನ್ನ ಮಾದಿಗ ಸಮುದಾಯಕ್ಕೆ, ನನ್ನ ಮಾದಿಗ ಸಮುದಾಯ ನೌಕರರಿಗೆ, ನನ್ನ ಮಾದಿಗ ಸಮುದಾಯಕ್ಕೆ ಇವತ್ತು ಅನ್ಯಾಯ ಆಗ್ತಿದೆ, ಅದನ್ನ ಸರಿ ಮಾಡ್ತಕ್ಕಂಥದ್ದು, ಅದನ್ನ ಖಂಡಿಸ್ತಕ್ಕಂಥ ತಾಕತ್ತಿನಿಂದ ನಾವೇನ್ ಮಾಡಿದ್ವಿ ತಂಗಿಂದ್ರೆ, ತಾಯಂದ್ರೆ, ನಿಮ್ಮ ಆಶೀರ್ವಾದ ನಿಮಗೆ ಬೇಕು, ನಿಮ್ಮ ಆಶೀರ್ವಾದ ನಿಮಗೆ ಬೇಕು. ನಾವು ಮಾರ್ಚ್ ಐದು ಮಾರ್ಚ್ ಐದರಿಂದ ನಿಮ್ಮೆಲ್ಲರ ಪ್ರೀತಿಯಿಂದ, ನಿಮ್ಮೆಲ್ಲರ ಶಕ್ತಿಯಿಂದ, ರಾಜ್ಯದ ಮಾದಿಗ ಸಮುದಾಯ ಶಕ್ತಿಯಿಂದ, ನನ್ನ ಸಮುದಾಯದ ಜನಾಂಗದ ಒಳಿತಿಗಾಗಿ B R Bhaskar Prasad ಅಣ್ಣನವರು ನಮ್ಮ ಪ್ರೊಫೆಸರ್ ಕೃಷ್ಣಪ್ಪರವರ ಪುಣ್ಯ ಭೂಮಿಯಿಂದ ಪುಣ್ಯ ಭೂಮಿಯಿಂದ ಮುನ್ನೂರ ಎಂಬತ್ತು ಕಿಲೋಮೀಟರ್ ಬಂಧುಗಳೇ, ಹರಿಹರದಿಂದ ಬೆಂಗಳೂರವರೆಗೆ ಸುಡು ಬಿಸಿಲು ಬೇಸಿಗೆ ಕಾಲ, ಮೇಲೆ ಸುಡ ಕಚ್ಚದ, ನೆಲ ಸುಡ ಕಚ್ಚದ, ಕಾಲಲ್ಲಿ ಬೊಬ್ಬೆ ಬಂದಂದ್ರ ರಕ್ತ ಸುರ ಕಚ್ಚದ, ಅಂಜಲಲ್ಲ, ಶಾಸಕರಿಗೆ ಕರ್ಕರ್ ಬರಲಿಲ್ಲ. ನನ್ನ ಮಾದಿಗ ಸಮುದಾಯ ಬಂಧುಗಳು ನಮಗೆ ತಾಕತ್ತು ಕೊಟ್ಟರು. ಮುನ್ನೂರ ಎಂಬತ್ತು ಕಿಲೋಮೀಟರ್ ನಡೆದು ಕಾಲಲ್ಲಿ ರಕ್ತ ಸುರಿಸಿ ಸುಮಾರು ಎಂಬತ್ತು ಲೀಟರ್ ರಕ್ತ, ನಮ್ಮ ಮೈಯ ರಕ್ತವನ್ನ ತೆಗೆದು ಸರ್ಕಾರಕ್ಕೆ ಸಲ್ಲಿಸಿ ಬಂದಿದ್ದೀವಿ. ನಮ್ಮ ಸಮುದಾಯದ ರಕ್ತವನ್ನ ಕುಡಿರಿ, ನಮಗೆ ಒಳ ಮೀಸಲಾತಿ ಜಾರಿ ಮಾಡ್ರಿ ಅಂತೇಳಿ. ಆದ್ರೂ ಸರ್ಕಾರ ಎಚ್ಚೆತ್ತುಕೊಂಡಿಲ್ಲ, ಎಚ್ಚೆತ್ತುಕೊಂಡಿಲ್ಲ. ಹಾಗಾಗಿ ನಮ್ಮ ಈ ಒಂದು ಕ್ರಾಂತಿಕ ರಥಯಾತ್ರೆ ಮುನ್ನುಗ್ತಾ ಇದೆ. ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಸಂಚರಿಸ್ತಾ ಇದೆ, ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲೂ ಸಂಚರಿಸ್ತಾ ಇದೆ. ಇದರ ಉದ್ದೇಶ ಒಳ ಮೀಸಲಾತಿ ಜಾರಿ ಆಗ್ಬೇಕು, ನನ್ನ ಮಕ್ಕಳಿಗೆ, ನನ್ನ ಸಮುದಾಯಕ್ಕೆ ಮನೆ ಬೇಕು, ಹೊಲ ಬೇಕು, ನನ್ನ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗಬೇಕು, ನನ್ನ ಸಮುದಾಯದ ನೌಕರ ಸಿಗಬೇಕು, ಮಕ್ಕಳು ಎಸ್ ಆಗ್ಬೇಕು, ಮಕ್ಕಳು ಡಿ ಸಿ ಆಗ್ಬೇಕು, ಮಕ್ಕಳು ಡಾಕ್ಟರ್ ಆಗ್ಬೇಕು. ಹಾಗಾಗಿ ಸರ್ಕಾರ ಒಳ ಮೀಸಲಾತಿ ಜಾರಿ ಆಗ್ಬೇಕಂತೇಳಿ ಇಲ್ಲಿಗೆ ಸುಮಾರು ನಾವು ನಲವತ್ತು ದಿನಗಳ ಕಾಲ ಹೆಂಡ್ರು ಮಕ್ಕಳು ಬಿಟ್ಟು ಮನೆ ಮನೆ ತಿರುಗಾಡ್ತಾ ಇದೀವಿ. ಅದು ನನ್ನ ಸಮುದಾಯ ಒಳಿತಿಗೋಸ್ಕರ, ಸಮುದಾಯದ ಒಳಿತಿಗೋಸ್ಕರ. ನಲವತ್ತು ದಿನ ಆಗಿದೆ ನಾವು ಹೆಂಡ್ರು ಮಕ್ಕಳು ಮನೆ ಮುಖ ನೋಡಿಲ್ಲ. ಐವತ್ತು ದಿನ, ಐವತ್ತು ದಿನ ಇಲ್ಲ ನಮಗೆ ಊಟ, ನಮಗೆ ಇವತ್ತು ಬಂಧುಗಳೇ ದಯವಿಟ್ಟು ಜಾಗೃತರಾಗಬೇಕಾಗಿದೆ. ಈ ಒಳ ಮೀಸಲಾತಿ ಜಾರಿ ಮಾಡದೆ ಹೋದ್ರೆ ದಯವಿಟ್ಟು ಬಂಧುಗಳೇ ನೀವೆಲ್ಲರ ಜೊತೆ ಕೈ ಜೋಡಿಸಬೇಕಾಗಿದೆ. ನಮ್ಮಲ್ಲಿ ಏನೇ ಪಕ್ಷಗಳಿರ್ಲಿ, ನಾವ್ ಯಾವುದೇ ಪಕ್ಷಕ್ಕೆ ಸೇರಿರ್ಲಿ, ನಮ್ದು ಯಾವುದೇ ಸಂಘಟನೆ ಇರ್ಲಿ, ಇದು ನಮ್ಮ ಸಮುದಾಯದ ಮಾದಿಗ ಸಮುದಾಯದ ಅಳಿವುಳಿವಿನ ಪ್ರಶ್ನೆ. ಯಾರಾದ್ರೂ ಒಬ್ಬ ಮನೆಗೆ ಬಂದ್ರೆ, ನಿಮ್ಮ ಊರಿಗೆ ಬಂದ್ರೆ ಕೇಳಿ ಒಳ ಮೀಸಲಾತಿ ಜಾರಿ ಮಾಡಿ ಅಂತೇಳಿ. ಒಳ ಮೀಸಲಾತಿ ಜಾರಿ ಆದ್ರೆ ಯಾರಿಗೆ ಅನುಕೂಲ ಆಗುತ್ತೆ? ನಿಮಗೆ ಅನುಕೂಲ ಆಗುತ್ತೆ, ನಿಮ್ಮ ಮಕ್ಕಳಿಗೆ ಅನುಕೂಲ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನಾವು ಮನೆ ಮನೆಯನ್ನ, ಜಿಲ್ಲೆ ಜಿಲ್ಲೆಯನ್ನ, ತಾಲೂಕು ತಾಲೂಕನ್ನ ಮುಟ್ತಾ ಇದೀವಿ. ನಮಗೋಸ್ಕರ ಅಲ್ಲ, ನಮ್ಮ ನಮ್ಮ ಕುಟುಂಬಕ್ಕೋಸ್ಕರ ಅಲ್ಲ, ನನ್ನ ಸಮುದಾಯಕ್ಕೋಸ್ಕರ. ನಿಮ್ಗೆ ಗೊತ್ತಿರ್ಲಿ, ನಾವೀಗ ಕ್ರಾಂತಿಕ ರಥವನ್ನು ಪ್ರಾರಂಭಿಸಿರ್ತಕ್ಕಂಥದ್ದು ನಮ್ಮ ಜಿಲ್ಲೆಗೆ, ನಿಮ್ಮ ಜಿಲ್ಲೆಗೆ ನಿನ್ನೆ ಬಂದಿದ್ದೀವಿ. ಇದೇ ರೀತಿಯಾಗಿ ಸುಮಾರು ಈಗ ಹನ್ನೆರಡು ಜಿಲ್ಲೆಗಳಾಗಿದ್ದಾವ. ಹನ್ನೆರಡು ಜಿಲ್ಲೆ ಆರು ಸಾವಿರ ಕಿಲೋಮೀಟರ್ ಸಂಚರಿಸ್ತಾ ಇದೀವಿ. ಆರು ಸಾವಿರ ಕಿಲೋಮೀಟರ್ ಮನೆ ಬಿಟ್ಟು, ಹೆಂಡ್ರ ಮಕ್ಕಳು ಬಿಟ್ಕೊಂಡ್ಬಿಟ್ಟು ನಮಗೆ ಬಂಧುಗಳ ಶಕ್ತಿ ಸಿಗ್ತಾ ಇದೆ. ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲೂ ನಮ್ಮನ್ನ ಪ್ರೀತಿ ನಿಮ್ಮ ತರ ನಮ್ಮನ್ನ ಅದ್ದೂರಿಯಿಂದ ಸ್ವಾಗತ ಮಾಡಿಕೊಳ್ತಾ ಇದ್ದಾರೆ. ಅದ್ದೂರಿಯಾಗಿ ನಮ್ಮ ಶಕ್ತಿಯನ್ನು ತುಂಬ್ತಾ ಇದ್ದಾರೆ. ಆ ಸಂತೋಷದಿಂದ, ಆ ಶಕ್ತಿಯಿಂದ ಮುನ್ನುಗ್ತಾ ಇದೀವಿ. ನಾವು ಅನುಭವಿಸ್ತಕ್ಕಂಥ ಕಷ್ಟ ಯಾರಿಗೂ ನಮ್ಮ ಶತ್ರುಗೂ ಬರಬಾರ್ದು ಅಂತಕ್ಕಂಥದನ್ನ ಭಾವನೆ ನಮಗೆ. ಅಷ್ಟು ನಾವು ಅನುಭವಿಸ್ತಾ ಇದೀವಿ. ಇವತ್ತು ಸಮಾಜಕ್ಕೋಸ್ಕರ ಹೆಂಡ್ರು ಮಕ್ಕಳು ತ್ಯಾಗ ಮಾಡಿ, ನನ್ನ ಕುಟುಂಬ ತ್ಯಾಗ ಮಾಡಿ ಭೀಮ ಸೈನಿಕರು ಭಾಸ್ಕರಣ್ಣವರು ಹೆಜ್ಜೆ ಹಾಕ್ತಾ ಇದೀವಿ. ನಮಗೆ ನೂರಾರು ಸಂಘಟನೆಗಳು ಈ ಒಳ ಮೀಸಲಾತಿ ವಿರೋಧಿಗಳು ನಮ್ಮನ್ನ ದಾಳಿ ಮಾಡ್ತಾ ಇದ್ದಾರೆ. ಒಬ್ರು ಹೇಳಿದ್ರೆ ಅಲ್ಲಿ ಹಾವೇರಿಯಲ್ಲಿ ಕ್ರಾಂತಿಕರ ಯಾರ ಹತ್ರ ಬರ್ಲಿ, ಭಾಸ್ಕರಣ್ಣ ಬರ್ಲಿ, ಪ್ರಭುರಾಜ್ ಕೊಡ್ಲಿ ಬರ್ಲಿ, ಭೀಮಾ ಸೈನಿಕರು ಬರ್ಲಿ, ಅವ್ರನ್ನ ಕೊಲೆ ಮಾಡ್ತು ಅಂತ ಹೇಳಿದ್ರು. ಆದ್ರೆ ಕೊಲೆ ಮಾಡ್ಲಿಕ್ಕೆ ನನ್ನ ಸಮುದಾಯ ಬಿಡ್ಬೇಕಲ್ಲ. ನಮಗೆ ಗಟ್ಟಿಯಾಗಿ ನಮ್ಮ ಸುತ್ತ ನಿಂತುಕೊಂಡ್ರು, ನಮ್ಮ ರಕ್ಷಣೆ ಮಾಡ್ಕೊಂಡು ಈಗ ಧಾರವಾಡಕ್ಕೆ ಬಂದಿದ್ದೀವಿ. ಯಾವನು ಮುಟ್ಕೊಳಕ್ಕಾಗಿಲ್ಲ.